ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಮೂನ್ಲೈಟ್ ರೆಸಾರ್ಟ್ ತಣ್ಣನೆಯ ಝಗಮಗಿಸುವ ಕೃತಕ ಬೆಳಕಿನಿಂದ ಮಿಂಚುತ್ತಿತ್ತು. ಇವೆಂಟ್ ಮ್ಯಾನೇಜ್ಮೆಂಟ್ನವರು ಚೋಟು ಹುಟ್ಟುಹಬ್ಬಕ್ಕೆ ಫ್ಯಾಂಟಸಿ ಲೋಕವನ್ನೇ ಧರೆಗಿಳಿಸಿದ ಹಾಗೆ ಸುಂದರವಾಗಿ ತಯಾರು ಮಾಡಿದ್ರು. ಅಲ್ಲಿ ಬಳಸಿದ್ದ ಬಿಳಿ ಬಣ್ಣದ ಬಲೂನ್ಸ್ ಇಂದ ಹಿಡಿದು ಪುಟ್ಟ ಪುಟ್ಟ ಕಾರ್ಟೂನ್ ಗೊಂಬೆಗಳವರೆಗೂ ಎಲ್ಲರ ಕಣ್ಣು ಮನಸ್ಸು ತಂಪನಿಸ್ತಿತ್ತು. ಛೋಟಾ ರಾವಣ್ಗೆ ಹೇಳಿ ಮಾಡಿಸಿದ ಪುಟ್ಟ ಲೋಕವದು ಅನ್ಬಹುದು. ಕ್ಯೂಟಿ ತನ್ನ ಛೋಟಾ ತಮ್ಮನ ಹುಟ್ಟುಹಬ್ಬಕ್ಕೆ ಮುದ್ದು ಗೊಂಬೆಯಂತೆ ತಯಾರಾಗಿ ತಮ್ಮನಿಗಾಗಿ ಏನೋ ಗಿಫ್ಟ್ ಬೇರೆ ಕೈಯಲ್ಲಿಡಿದು ಅವನಿಗೆ ಕೊಟ್ಟು ಖುಷಿ ಪಡೋಕೆ ಕಾತುರದಿ ನಿಂತಿದ್ಲು. ಇನ್ನು ವರ್ಷ, ವರುಣ್, ಕಲ್ಯಾಣಿಯಮ್ಮ, ಗಿರಿಜಮ್ಮ, ವಿದ್ಯುತ್, ಪರಿ, ರಮಣಕಾಂತ್ ಹಾಗೆ ಧನುಷ್, ಸನಾ, ರಜತ್, ನೈರಾ, ದಿಗಂತ್, ರಮ್ಯಾ, PA Harish ಎಲ್ಲರೂ ಛೋಟಾ ರಾವಣನ ಆಗಮನಕ್ಕಾಗಿ ಕಾತುರದಿ ನಿಂತಿದ್ರು. ಅಲ್ಪ ಸಮಯದಲ್ಲೇ ಬಹುತೇಕ ಅತಿಥಿಗಳು ಆಗಮನಿಸಿದ್ರು. ಎಲ್ಲರಿಗೂ ಕುತೂಹಲವಂತೂ ಇದ್ದೇ ಇತ್ತು ಚೋಟುನ ನೋಡೋಕೆ. ಇನ್ನು ಕೆಲವರಿಗೆ ವಿರಾಜ್ ಹೆಂಡತಿ ಮಗು ಇಬ್ರೂ ಗೊತ್ತಿರಲಿಲ್ಲ. ಇನ್ನು ಕೆಲವರಿಗೆ ನೋಡಿ ಕಣ್ತುಂಬಿಕೊಳ್ಳುವ ಮನಸ್ಸು. ಹೀಗೆ ಎಲ್ಲರೂ ಆಹ್ವಾನ ಒಪ್ಪಿ ಬಂದಿದ್ರು. ಗಡಿಯಾರದ ಮುಳ್ಳು ಮುಂದೋದಂತೆ 7 ಗಂಟೆ ಸಮೀಪಿಸಿತು. ಈಗ ಅಲ್ಲೊಂದು ಪುಟ್ಟ ರಾಜ್ಕುಮಾರನ ತನ್ನ ತಂದೆ ತಾಯಿಯ ಜೊತೆಗೆ ಆಗಮಿಸೋದು ಕಂಡಿತ್ತು ಎಲ್ಲರಿಗೂ. ಅದರಲ್ಲೂ ಅಪ್ಪ ಮಗನ ನೋಡ್ತಿದ್ರೆ ಛೋಟಾ ಬ್ಯಾಗ್ ಬಡಾ ಧಮಾಕ ಎನ್ಬಹುದು ಹಾಗೆ ಕಂಡಿತ್ತು. ವಿರಾಜ್ ಆಲಿವ್ ಗ್ರೀನ್ ಬೆರೆತಿರುವ ಸೂಟ್ ಧರಿಸಿದ್ರೆ ಪುಟಾಣಿಯು ಥೇಟ್ ರಾಜ್ಕುಮಾರನ ಹಾಗೆ ಅದೇ ಪಾಚಿ ಹಸಿರು ಮತ್ತು ಆಲಿವ್ ಗ್ರೀನ್ ಬಣ್ಣದ ಶೇರ್ವಾಣಿ ಧರಿಸಿದ್ದ. ಅದರಲ್ಲೂ ಪುಟಾಣಿಯ ಕಣ್ಣಿನ ಕೂಲಿಂಗ್ ಗ್ಲಾಸು ವಿರಾಜ್ ಹಾಕಿದ್ದ ಕೂಲಿಂಗ್ ಗ್ಲಾಸಿನ ಸ್ಟೈಲ್ ದಿಟೋ ದಿಟೋ ಇತ್ತು. ಇನ್ನು ಸಿರಿ ಪಚ್ಚ ಹಸಿರಿನ ಎಂಬ್ರಾಯ್ಡರಿ ಬಾರ್ಡರ್ ಪ್ಲೈನ್ ಸೀರೆ ಹಾಕಿದ್ಲು. ಸೂಪರ್ ಮಾಡೆಲ್ ಆಗಿರೋ ಅವಳಿಗೆ ಯಾರ ಹೆಸರಿಡೋಕೆ ಸಾಧ್ಯ? ಮಿನುಗುವ ನಕ್ಷತ್ರವೇ ಅವಳು. ಪುಟ್ಟ ರಾವಣ ತನ್ನ ಬಲಗೈನಲ್ಲಿ ಪಪ್ಪನ ಕೈನ, ಎಡಗೈನಲ್ಲಿ ಮೊಮ್ಮನ ಕೈನ ಹಿಡಿದು ಬರ್ತಿದ್ರೆ ನೋಡೋಕೆ ಎರಡು ಕಣ್ಣು ಸಾಲ್ತಿಲ್ಲ. ಈ ದಿವಸಕ್ಕಾಗಿ ಆ ಪುಟ್ಟ ಮಗು ಅದೆಷ್ಟು ಕನ್ಸ್ ಕಂಡಿತ್ತು, ನೋವುಂಡಿತ್ತು ಅಂತ ಅವನಿಗೆ ಗೊತ್ತು. ಆ ಮುದ್ದು ಮುಖದಲ್ಲಿನ ನಗುವಿಗೆ ಬೆಲೆ ಕಟ್ಟೋಕೆ ಆಗದು. ಒಂದು ಸತಿ ಪಪ್ಪನ್ನ ನೋಡಿ ಗುಳಿ ಕೆನ್ನೆ ನೀಡ್ತಾನೆ, ಮೊಮ್ಮನ ನೋಡಿ ಗುಳಿ ಕೆನ್ನೆ ಬೀಳ್ತಾನೆ. ವಿರಾಜ್ ಕೂಡ ಮಗನನ್ನೊಮ್ಮೆ ನೋಡಿ ಗುಳಿ ಕೆನ್ನೆ ನೀಡಿ ಹೆಂಡತಿ ಕಡೆ ನೋಡಿ ಖುಷಿ ಪಟ್ಟಿದ್ದ. ಸಿರಿಗೂ ಹೇಳೋಕಾಗದ ಖುಷಿ ಈಗ. ಹಾಗೆ ಬರ್ತಿದ್ದವರ ಆಸುಪಾಸಿನಲ್ಲಿ ಈಗ ಇದ್ದಕ್ಕಿದ್ದಂತೆ ಗೊಂಬೆಗಳು ಎದ್ದು ನಿಂತಿದ್ವು. ಕೋಲ್ಡ್ ಫೈರ್ ಬಂದಿತ್ತು. ಎಲ್ಲವೂ ಟೆಕ್ನಾಲಜಿ ಬಳಸಿ ಮಾಡಿದ್ದ ಸೆಟಪ್. ಅದನ್ನ ನೋಡಿದ್ದೇ ಛೋಟಾ ರಾವಣ ವಾವ್ ಎಂದು ಕಣ್ಣರಳಿಸಿದ್ದ. ಹಾಗೆ ಮುಂದೆ ಸಾಗಿದಂತೆ ಹಾರಿ ಬರುವ ಬಲೂನ್ಗಳು ಚೋಟು ಮಗುವನ್ನ ದುಪ್ಪಟ್ಟು ಮಾಡಿದ್ವು.
ಪುಟಾಣಿ ಹೆಜ್ಜೆ ಮುಂದೆ ಸಾಗಿಸಿದಂತೆಲ್ಲ ಬಬಲ್ ಮೆಷಿನ್ ಬಳಸಿ ಬಿಡುತ್ತಿದ್ದ ಬಬಲ್ಸ್ಗಳು ಬರ್ತಿದ್ವು. ಅದನ್ನ ನೋಡ್ತಾ ಅಲ್ಲೇ ಇದ್ದ ಕ್ಯೂಟಿ ಕೂಡ ಕುಣಿದಾಡ್ತಿದ್ಲು. ಅವಳೇನೂ ಅತಿ ದೊಡ್ಡವಳಲ್ಲ, ಇನ್ನು 10 ವರ್ಷದ ಪುಟಾಣಿ. ಚೋಟುಗೆ ಪರಮಾನಂದ. ಅವನನ್ನ ನೋಡ್ತಾ ಅಲ್ಲಿದ್ದವರಿಗೂ ಖುಷಿಯೋ ಖುಷಿ. ಹಾಗೆ ನಡೆದು ಬಂದವನ ಕಣ್ಣಿಗೆ ಸ್ಟೇಜ್ ಕಂಡಿತು. ಅದರಲ್ಲೂ ಎಲ್ಲವೂ ಗೋಲ್ಡ್, ಸಿಲ್ವರ್, ಬಿಳಿ ಬಣ್ಣ ಬಳಸಿ ಮಾಡಿಸಿದ್ದ ವೇದಿಕೆ. ಬಲೂನ್ನಲ್ಲಿ ಛೋಟಾ ರಾವಣ್ ಎಂದು ಬರೆದಿದ್ರೆ ಸ್ಟಾರ್ಗಳನ್ನ ಬಳಸಿ ವಿರಾಟ್ ಸಿಂಹಾದ್ರಿ ಎನ್ನುವ ಹೆಸರು ಬೆಳಗುವಂತೆ ಮಾಡಿದ್ರು. ಚೋಟು ತನ್ನ ಕೇಕ್ ಕಡೆ ಗಮನ ಹರಿಸ್ದ. ಅವನಿಗಿಂತ ಎತ್ತರದಲ್ಲಿದ್ದ ಕೇಕ್ ಸ್ಟ್ಯಾಂಡ್ನ ನೋಡಲು ತನ್ನ ಪಪ್ಪನ ಕಡೆ ನೋಡಿದ ಮೆಲ್ಲಗೆ. ಲಂಕಾಧಿಪತಿ ಖುಷಿಯಿಂದ ಚೋಟುನ ಎತ್ಕೊಂಡು ಕೇಕ್ ತೋರಿಸ್ದ. ಲಂಕಾಧಿಪತಿಯ ಪುಟ್ಟ ಅಧಿಪತಿಗೆ ಹೋಲಿಕೆಯಾಗುವಂತೆ ರಾಜನ ಕಿರೀಟಕ್ಕೆ ಹೋಲುವ ಕೇಕ್ ಮಾಡಿಸಿದ್ರು. ಕೇಕ್ ಮೇಲಿದ್ದ ಕಿರೀಟ ಸಿಂಹಾದ್ರಿಯ ಮನೆಯ ಪುಟ್ಟ ಅಧಿಪತಿ ಎಂದು ತೋರಿಸಿದ್ರೆ ಕೇಕ್ನ ನೋಡಿ ತನ್ನ ಕೂಲಿಂಗ್ ಗ್ಲಾಸ್ ತೆರೆದು ವಾವ್ ಎಂದಿದ್ದ ಚೋಟು. ಹಾಗೆ ಅಲ್ಲೇ ಇದ್ದ ಸ್ಟಾರ್ಸ್ ಹಿಡಿದು ಪೋಸಸ್ ಬೇರೆ ಕೊಟ್ಟಿದ್ದ. ಮೊದಲೇ ಕೇಳಬೇಕಾ, ವಿರಾಟ್ ಸಿಂಹಾದ್ರಿ ಫ್ಯಾಷನ್ ಕಂಪನಿಯ ಮಾಲೀಕ. ನೋಡೋಕೆ ಯಾವ ಹೀರೋಗಳಿಗೇನೂ ಕಮ್ಮಿ ಇಲ್ಲ. ಇನ್ನು ಪೋಸ್ ಕೊಡೋದು, ಸ್ಟೈಲ್ ಮಾಡೋದು ಅವನ ಬ್ಲಡ್ನಲ್ಲೇ ಬಂದ್ಬಿಟ್ಟಿದೆ. ಈ ಪುಟ್ಟ ರಾವಣ ಆ ದೊಡ್ಡ ರಾವಣನ ಮಗ. ಪೋಸ್ ಕೊಡು ಮಗ್ನೆ ಅನ್ನೋದೇ ಬೇಡ, ಅವನೇ ಕೊಡ್ತಾನೆ. ಅವನ ಫೋಟೋಗಳ ಕ್ಯಾಂಡಿಡ್ ಪಿಕ್ಸ್ ತೆರೆಯೋಕೆ ಅದಾಗಲೇ ಕ್ಯಾಮ್ರಾಮ್ಯಾನ್ಗಳು ಅರೇಂಜ್ ಆಗಿದ್ರು. ಚೋಟು ಒಂದು ಕಣ್ಣು ಮುಚ್ಚಿ ನಾಲಿಗೆಯನ್ನ ಹೊರಚಾಚಿ ಕಣ್ಣು ಹೊಡೆದದ್ದು ನೋಡಿ ಎಲ್ಲರೂ ಜೋರು ಚಪ್ಪಾಳೆಯೇ ತಟ್ಟಿದ್ರು. ಒಟ್ಟಾರೆ ಸಿರಿ, ವಿರಾಟ್, ಚೋಟುವಿನ ಒಳ್ಳೊಳ್ಳೆ ಫೋಟೋಸ್, ವಿಡಿಯೋಸ್ ಸಿಕ್ಕಿತ್ತು. ನಂತರ ಚೋಟು ಮರಿ ಕೇಕ್ ಕಟ್ ಮಾಡು, ಹೊಟ್ಟೆ ಹಸಿತಿದೆ ನಿನ್ನ ತಾತನಿಗೆ ಎಂದು ರಮಣಕಾಂತ್ ಎಚ್ಚರಿಸಿದಾಗಲೇ ಚೋಟುಗೆ ಕೇಕ್ ಕಟ್ ಮಾಡಬೇಕು ಅನ್ಸಿತ್ತು. ಅಯ್ಯೋ, ನಾನು ಕೇಕ್ ಕಟ್ ಮಾಡೋದೇ ಮರ್ತ್ಬಿಟ್ಟಿದ್ದೀನಲ್ಲಪ್ಪ ಎಂದ. ಎಲ್ಲರಿಗೂ ಜೋರು ನಗು ಬಂತು. ವಿರಾಟ್ ಸರ್ ಕಟ್ ಮಾಡಿಸಿ, ಇಲ್ಲ ಅಂದರೆ ಇವತ್ತು ಇವನು ಕೇಕ್ ಕಟ್ ಮಾಡೋದೇ ಇಲ್ಲ, ಪೋಸ್ ರಾಜ ಎಂದ್ಲು ಸಿರಿ. ಓಯ್ ಮಮ್ಮ, ನಾನು ಪೋಸ್ ರಾಜ ಅಲ್ಲ, ಛೋಟಾ ರಾವಣ್, ಛೋಟಾ ರಾಜ ಎಂದ. ಆಯಿತು ತಂದೆ, ಕೇಕ್ ಕಟ್ ಮಾಡ್ತೀರಾ ಪ್ಲೀಸ್ ಎಂದ ಸಿರಿ ಮಾತಿಗೆ. ಬಾ ಮಗ್ನೆ, ಮೊದಲು ಕೇಕ್ ಕಟ್ ಮಾಡೋಣ, ಆಮೇಲೆ ಫೋಟೋಸ್ ತಗೊಳ್ಳೋಣ ಎಂದ ವಿರಾಜ್ ಚೋಟುನ ಎತ್ಕೊಂಡು ಸಿರಿನ ಪಕ್ಕ ಕರೆದು ಇಬ್ರು ಕೂಡಿ ಚೋಟು ಕೈ ಹಿಡಿದು ಅವನ 5ನೇ ವರ್ಷದ ಹುಟ್ಟುಹಬ್ಬದ ಕೇಕ್ ಕತ್ತರಿಸಿದ್ರು. ಎಲ್ಲರೂ ಚೋಟುಗೆ happy birthday to you Chota Ravan ಎಂದು ವಿಶ್ ಮಾಡಿದ್ರು. ಚೋಟು ನಗುವಿಗೆ ಸರಿಸಾಟಿ ಈಗ ಏನೂ ಇಲ್ಲ. ಹಾಗೆ ಕೇಕ್ ಕಟ್ ಮಾಡಿ ಲಂಕಾಧಿಪತಿ ಚೋಟುಗೆ ತಿನ್ನಿಸಿ ಕೆನ್ನೆಗೆ ಮುತ್ತು ಕೊಟ್ಟಿದ್ದ. ಚೋಟು ಕೂಡ ಪಪ್ಪನ್ಗೆ ಕೇಕ್ ತಿನ್ನಿಸಿ ಮುತ್ತು ಕೊಟ್ಟಿದ್ದ. ಸಿರಿ ಕೂಡ ಕೇಕ್ ತಿನ್ನಿಸಿ ಮುದ್ದಿಟ್ಟು ಖುಷಿಪಟ್ಲು. ಚೋಟು ಮಮ್ಮನಿಗೆ ಕೇಕ್ ತಿನ್ನಿಸಿ ಹಾಗೆ ಅವಳ ಕೆನ್ನೆಗೆ ಕೇಕ್ ಬಳ್ದ್ಬಿಟ್ಟಿದ್ದ. ಅಯ್ಯೋ ನಿನ್ನ ಎಂದು ಸಿರಿ ಸಿಹಿಯಾಗಿ ಸಿಟ್ಟಾಗಲು ಕಿಲ ಕಿಲ ನಕ್ಕನು ಚೋಟು. ಹಾಗೆ ಕ್ಯೂಟಿ ಕೇಕ್ ತಿನ್ನಿಸಿದ್ಲು. ನಂತರ ಮಿಕ್ಕವರು, ಅಯ್ಯೋ ಸ್ವಲ್ಪ ಸ್ವಲ್ಪ ತಿನ್ನಿಸಿ, ನಾನು ಛೋಟಾ ರಾವಣ್, ಛೋಟಾ ಬಕಾಸುರ ಅಲ್ಲ ಎಂದು ಡೈಲಾಗ್ ಬೇರೆ ಬಿಡ್ತಿದ್ದ ಛೋಟಾ ರಾವಣ್. ಆಗ ಬರುವ ಗಿರಿಜಾ, ವೀರು ನೀನಾಗಲೇ ಕೇಳಿದ್ದಲ್ಲ, ಎಂದವರೇ ಬಾಕ್ಸ್ ತೆರೆದ್ರು. ಅದರಲ್ಲಿ ಪ್ರೀತಿ ಬೆರೆಸಿ ಕ್ಯಾರೆಟ್ ಹಲ್ವಾ ಮಾಡಿ ತಂದಿದ್ರು. ಅದನ್ನು ನೋಡ್ದವನಿಗೆ ಗಿರಿಜಾ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ಗೊತ್ತಾಗಿತ್ತು. ಏನೊಂದು ಆಲೋಚನೆ ಮಾಡದೆ ಆ ಮಾಡಿದ್ದ. ಗಿರಿಜಾಗೆ ಈ ಹಿಂದೆ ಅವನು ಹುಟ್ಟು ಹಬ್ಬಕ್ಕೆ ಅವ್ರು ಮಾಡಿದ್ದ ಸ್ವೀಟ್ ತಿನ್ನದೇ ಹೋದ ದಿವಸ ಕಣ್ಮುಂದೆ ಬಂದಿತ್ತು. ಇಂದು ಅವನು ಆ ಮಾಡ್ತಾ ಇರೋದು ನೋಡಿ ಕಣ್ ತುಂಬಿಕೊಂಡು ಬಲು ಪ್ರೀತಿಯಿಂದ ತಾನೇ ತಮ್ಮ ಕೈಯಾರೆ ಸ್ವೀಟ್ ತಿನ್ನಿಸಿದ್ರು. ತಿಂದವನು ನಿಮ್ಮ ಮನಸ್ಸಿನಷ್ಟೇ ಸಿಹಿಯಾಗಿದೆ ಎಂದು ತಾನೂ ತಿನ್ನಿಸಿದ್ದ. ಅವರು ಖುಷಿಗೆ ಕಣ್ತುಂಬಿಕೊಂಡಿದ್ದು ನೋಡಿ, ಗಿರಿಜಮ್ಮ ಅಳ್ಬೇಡಿ, ಇನ್ಮೇಲೆ ಎಲ್ಲವೂ ಹೊಸದಾಗಿರುತ್ತೆ ಎಂದು ಅವರನ್ನ ತನ್ನ ಎದೆಗೆ ಒರಗಿಸಿಕೊಂಡು ಸಮಾಧಾನ ಮಾಡಿದನು. ಓಯ್ ದೊಡ್ಡಜ್ಜಿ, ಏನು ನನ್ನ ಬರ್ತ್ಡೇ ಕೇಕ್ ತಿಂದು ಪಪ್ಪಂಗೆ ಮಾತ್ರ ಸ್ವೀಟ್ ಕೊಡ್ತಾ ಇದ್ದೀರಾ ಎಂದು ಜೋರು ಮಾಡಿದ್ದ ಚೋಟು. ಅಯ್ಯೋ ಪುಟ್ಟ ರಾಜ, ನಿಂಗೆ ಕೊಡದೆ ಇರ್ತೀನ ಬಂಗಾರ, ಆ ಮಾಡು ಕಂದ ಎಂದು ಅವನಿಗೂ ತಿನ್ನಿಸಿ ಖುಷಿ ಪಟ್ಟಾಗ, ಅಜ್ಜಿ ನೀವು ನನ್ನ ಮರ್ತ್ಬಿಟ್ರಾ ಎಂದ್ಲು ಕ್ಯೂಟಿ. ಅಯ್ಯೋ ಕ್ಯೂಟಿ ಬಂಗಾರ, ನಿನ್ ಮರಿತೀನಾ ಎಂದು ಅವರು ಅವಳಿಗೂ ತಿನ್ಸಿದ್ರು. ಅಮ್ಮ, ಎರಡು ಮೊಮ್ಮಕ್ಕಳಿಗೇನೋ ತಿನ್ನಿಸ್ದೆ, ಮುಂದೆ ಇನ್ನೆರಡು ಬಂದರೆ ಎಂದ್ಲು ಪರಿ. ಅವಳ ಮಾತಿಗೆ ಅಲ್ಲೇ ಇಷ್ಟು ಹೊತ್ತು ಖುಷಿಯಿಂದ ನಗುತ್ತಿದ್ದ ವಿದ್ಯುತ್ ಮುಜುಗರ ಮಾಡ್ತಾ, ಪರಿ ಸುಮ್ಮನಿರು ಎಂದು ಸನ್ನೆ ಮಾಡಿದ್ದ. ಇನ್ನೆರಡು ಅಲ್ಲ, ಇನ್ನತ್ತು ಬಂದರೂ ಈ ಅಜ್ಜಿಗೆ ಕಷ್ಟ ಆಗೋದಿಲ್ಲ. ಇನ್ಮುಂದೆ ಮೊಮ್ಮಕ್ಕಳನ್ನ ನೋಡಿಕೊಂಡು ಸಾಗಿಸೋದೇ ನಮ್ಮ ಜೀವನ ಅಲ್ವಾ ಕಲ್ಯಾಣಿ ಎಂದರು ಗಿರಿಜಾ. ಹೌದು ಅಕ್ಕ, ನಿನ್ನ ಮದುವೆ ಆದಮೇಲೆ ತಡ ಮಾಡದೆ ನಮ್ಮ ಕೈಗೆ ಎಷ್ಟು ಬೇಕು ಅನಿಸುತ್ತೋ ಅಷ್ಟು ಮೊಮ್ಮಕ್ಕಳನ್ನ ಕೊಡು ಆಯ್ತಾ ಎಂದು ಪರಿ ಕಿವಿ ಹಿಂಡಿದ್ರು ಕಲ್ಯಾಣಿ. ಅವಳು ನಾಚಿಕೆಯಿಂದ, ಅಯ್ಯೋ ಅಷ್ಟೊಂದೆಲ್ಲ ಆಗೋದಿಲ್ಲ, ಎರಡು ಟ್ರೈ ಮಾಡ್ತೀವಿ ಎಂದಾಗ ವಿದ್ಯುತ್ ಒಂದು ನಿಮಿಷ ಅಲ್ಲೂ ನಿಲ್ಲದೆ ಓಡಿದ. ದ್ಯುತ್ ನಿಲ್ಲು ಎಂದು ಮಿಕ್ಕವರೆಲ್ಲ ಕಾಲೆಳೆದ್ರು. ನನಗೇನೂ ತೊಂದರೆ ಇಲ್ಲ, ಮೊಮ್ಮಕ್ಕಳನ್ನ ನೀವು ಕೊಡೋದು ಹೆಚ್ಚ, ನಾವು ಆಡ್ಸೋದು ಹೆಚ್ಚ ಎಂದು ರಮಣಕಾಂತ್ ನಗುವಾಗ, ಒಂದು ಪರಿ ಕಡೆಯಿಂದ ಆದರೆ ಇನ್ನೊಂದು ಆನ್ the way ನಮ್ಮ ಕಡೆಯಿಂದ ಅಲ್ವಾ ಬಂಗಾರಿ ಎಂದು ವಿರಾಜ್ ಸಿರಿನ ಕಾಡಿದ್ದ. ಅವಳು ತಕ್ಷಣ ಚಿಂತೆಗೆ ಬಿದ್ಲು. ಮಿನಿ ಮಂಡು ಬಂದರೂ ಡೌಟ್ ಇಲ್ಲ ಅಲ್ವೇನೋ ದೋಸ್ತ ಎಂದು ರಜತ್ ಕಾಲೆಳೆದಾಗ, ನನಗೇನು ಇಡೀ ಲಂಕೆನೇ ಕರ್ಸೋ ಪ್ಲಾನ್ ಇದೆ, ಮಂಡು ಮನಸ್ಸು ಮಾಡಬೇಕು ಎಂದು ವಿರಾಜ್ ಸಿರಿ ಕಡೆ ನೋಡಲು, ನಾನು ಹೋಗಿ ಊಟ ರೆಡಿ ಇದೆಯಾ ನೋಡ್ತೀನಿ ಎಂದು ಓಡಿದ್ಲು. ಆದರೆ ಅವಳ ಕಣ್ಣು ತುಂಬಿತ್ತು. ನಾಚಿಕೆ ನಮ್ಮ ಹುಡುಗಿಗೆ ಎಂದು ರಮ್ಯಾ ಕಾಲೆಳೆಯುವಾಗ, ಚೋಟು ಬರ್ತ್ಡೇ ಆಯಿತು, ಮುಂದಿನ ವರ್ಷ ಮಿನಿ ಮಂಡು ಬರ್ತ್ಡೇ ಕೂಡ ಬರುತ್ತೆ, ನಂದು ನಿಂದು ಯಾವಾಗ ಆಂಟಿ ಎಂದು ದಿಗಂತ್ ನೆನಪಿಸಲು, ನೀನು ಯಾವಾಗ ಹೇಳಿದ್ರೆ ಆವಾಗ ಎಂದ್ಲು ರಮ್ಯಾ. ಅಂದರೆ ನಿನ್ನ ಪಪ್ಪನ್ಗೆ ಹೇಳಿದ್ಯಾ ಎಂದ. ಹ್ಞೂ ಹೇಳ್ದೆ ಎಂದ್ಲು. ಏನಂದ್ರು ಎಂದ. ನೀನೇ ಕೇಳಿಸ್ಕೋ ಎಂದವಳೆ, ಅಪ್ಪ ನಿಮ್ಮ ಅಳಿಯ ಏನೋ ಕೇಳ್ತಾ ಇದ್ದಾನೆ ನೋಡಿ, ಉತ್ತರ ಕೊಡಿ ಎಂದ್ಲು ಆಕಾಶ ನೋಡಿ. ಏನ್ ಫ್ಲೈಟಲ್ಲಿ ಟ್ರಾವೆಲ್ ಮಾಡ್ತವ್ರಾ ಎಂದ. ಇಲ್ಲಿ ಆಕಾಶದಲ್ಲಿ ನಕ್ಷತ್ರ ಆಗಿದ್ದಾರೆ ಎಂದ್ಲು ನಗುತ್ತಾ. ತಕ್ಷಣ ದಿಗಂತ್ ಮಂಕಾಗಿ, ಏನೇ ಹೇಳ್ತಿದ್ಯಾ ರಮ್ಯಾ ಎಂದ. ಅಪ್ಪ ಸಣ್ಣ ವಯಸ್ಸಲ್ಲೇ ತೀರ್ ಹೋದ್ರು. ಆಮೇಲೆ ಸಿರಿ ಪರಿಚಯ ಆಯಿತು. ರಮಣಕಾಂತ್ ಅಂಕಲ್ಲೇ ನನಗೆ ಅಪ್ಪನ ಸಮಾನ. ಅದು ಬಿಟ್ಟರೆ ನಾನು ಹೀಗೆ ಅಪ್ಪನ ಜೊತೆ ಮಾತಾಡೋದು ಎಂದ್ಲು. ಮತ್ತೆ ಅಪ್ಪ ಹುಡುಗರನ್ನ ತೋರಿಸ್ತಾ ಇದ್ದಾರೆ ಅಂದಿದ್ದೆ ಎಂದ. ಅಪ್ಪ ಇದ್ದಿದ್ರೆ ಏನು ಮಾಡ್ತಿದ್ರು ಅದೆಲ್ಲ ನಾನು ಊಹೆ ಮಾಡ್ಕೊಳ್ತಾ ಇರ್ತೀನಿ. ಯಾರೂ ಇಲ್ಲ ಅನ್ನೋ ಬದಲು ಇದ್ದಾರೆ ಅಂತಲೇ ಎಲ್ಲರ ಬರೀ ಹೇಳ್ಕೊಳ್ತೀನಿ. ಒಂಟಿ ಜೀವನ ಅಂತ ಹೇಳ್ಕೊಂಡು ಬದುಕೋಕೆ ಭಯ ಎಂದಳು. ಆ ರೀತಿ ಹೇಳುವಾಗ ಅವಳ ಕಣ್ಣಲ್ಲಿದ್ದ ನೋವು ಅವನಿಗೆ ಅರ್ಥ ಆಗಿತ್ತು. ರಮ್ಯಾ, don't be emotional ಎಂದ. ಇಲ್ಲ ಅಂಕಲ್, ಸಿರಿನ್ ಬಿಟ್ಟು ಈ ಕಡೆ ಬಂದಮೇಲೆ ಒಂಟಿತನ ಹೇಗೆ ಕಾಡ್ತಿತ್ತು ಗೊತ್ತಾ? ನನಗೆ ಯಾರೂ ಇಲ್ಲ ಅಂತ ಹೇಳಿ ಬದುಕೋ ಧೈರ್ಯ ಇಲ್ಲದೆ ಒಳಗಡೆ ಸಕ್ಕರೆಯಂತೆ ಕರಗ್ತಾ ಹೊರಗಡೆಯಿಂದ ಬೆಲ್ಲದಷ್ಟು ಗಟ್ಟಿಯಾಗಿ ನಡ್ಕೊಳ್ತಾ ಇದ್ದೆ ಎಂದಳು. ಸಾರಿ ರಮ್ಯಾ ಎಂದ. ನೀನ್ಯಾಕೋ ಸಾರಿ ಕೇಳ್ತಿದ್ಯಾ? ನಿಜ ಹೇಳಬೇಕು ಅಂದರೆ ನಿಂಗೆ thanks ಹೇಳಬೇಕು ನಾನು ಎಂದ್ಲು. ಯಾಕೆ ಎಂದ. ನಾನು ಈ ಜನ್ಮದಲ್ಲಿ ಎಲ್ಲಿ ಮದುವೆ ಆಗದೆ ಹಾಗೆ ಒಂಟಿಯಾಗೇ ಇರ್ತೀನೋ ಅಂತ ಹೆದರಿದ್ದೆ. ಇಂಥವಳನ್ನು ಗುರುತಿಸಿ ನನಗೂ ಒಂದು ಬಾಳು ಎಂದು ಆಕೆ ಹೇಳೋ ಮುನ್ನವೇ ಸಾರಿ ಎಂದ. ಯಾಕೆ ಎಂದ್ಲು. ನಿನ್ನ ತುಂಬ ಕಾಯಿಸಿ ಕಾಡಿಸಿ ಲೇಟಾಗಿ ನಿನ್ನ ಲೈಫ್ಗೆ ಬಂದಿದ್ದಕ್ಕೆ ಎಂದಾಗ ಅವಳ ಮನಸ್ಸಿಗೆ ಖುಷಿ ಕೊಡ್ತು. ಲವ್ you ಕಣೆ ಆಂಟಿ ಎನ್ನಲು ಹಾಗೆ ನಗ್ತಾ hate you but I love you uncle ಎಂದು ಅಪ್ಪಿದಳು. ಇದ ಖುಷಿಯಿಂದ ಸಂತೋಷ ತುಂಬಿದ ಜಾಗಕ್ಕೆ ಬಿದ್ದಿತ್ತು ಆ ಕರಿನೆರಳು. ಚೋಟ ಚಿನ್ನಪ್ಪನಿಗೆ ಕ್ಯೂಟಿ ತಂದಿದ್ದ ಗಿಫ್ಟ್ ಕೊಡ್ತಿದ್ಲು. ಅದೊಂದು ಖಡ್ಗ. ಹೇ ಕ್ಯೂಟಿ, ಎಲ್ಲಿಂದ ಬಂತು ನಿನ್ನ ಹತ್ರ ಇಷ್ಟು ದುಡ್ಡು ಎಂದು ವರ್ಷ ಕೇಳಲು, ಮಮ್ಮಿ ನಾನು ಇವತ್ತಲ್ಲ ನಾಳೆ ಚೋಟಾ ರಾವಣ್ ಬರ್ತಾನೆ ಅಂತ 5 ಇಯರ್ಸಿಂದ ಎತ್ತಿಟ್ಟಿದ್ದ ಪಾಕೆಟ್ ಮನಿಯಿಂದ ತಂದಿರೋ ಗಿಫ್ಟ್ ಇದ್ದು. ಚೋಟಾ ಬರ್ತಾನೆ ಅಂತ ಚಿಕ್ಕು ಅವತ್ತು ಮನೆಯಿಂದ ಹೋಗುವಾಗ ಹೇಳಿದ್ರಲ್ವಾ, ಆವಾಗಿಂದ ಎತ್ತಿಡ್ತಾ ಬಂದಿದ್ದೆ ಎಂದ್ಲು. ಅವಳಿಗೆ ತಮ್ಮನ ಮೇಲಿರೋ ಆಸೆ ಕಂಡು ಎಲ್ಲರಿಗೂ ಬಲು ಖುಷಿಯಾಯಿತು. ವಿರಾಜ್ಗೆ ಕ್ಯೂಟಿನ ಯಾವತ್ತೂ ಪ್ರೀತಿಯಿಂದ ಸಿಹಿಯಾಗಿ ಮಾತಾಡಿಸಿರದ ಗಿಲ್ಟ್ ಫೀಲ್ ಆಯಿತು. ತಕ್ಷಣ ಅವಳ ಎತ್ತರಕ್ಕೆ ಕುಳಿತು, ಈ ಪಿಳ್ಳ ಪಿಶಾಚಿ ಯಾವಾಗಿಂದ ಚೋಟುಗಾಗಿ ಕಾಸು ಕೂಡಿಡ್ತಾ ಇತ್ತಾ ಎಂದ. ತಲೆ ಆಡಿಸಿದ್ಲು. ಅಷ್ಟೊಂದು ಇಷ್ಟನಾ ಚೋಟು ಅಂದರೆ ಎಂದ. ಹೌದು ಚಿಕ್ಕು, ಆದರೆ ನೀವಂದರೆ ಇನ್ನೂ ಇಷ್ಟ ಎಂದಳು. ತಕ್ಷಣ ಅವಳನ್ನು ಬಿಗಿ ತಪ್ಪುವ ವಿರಾಜ್, ಸಾರಿ ಪಿಲ್ಲು, ದೊಡ್ಡವ್ರ ಮೇಲಿನ ಕೋಪಕ್ಕೆ ನಿನ್ನ ಜೊತೆಗೆ ಒಂದಿನಾನು ಈ ಚಿಕ್ಕು ಪ್ರೀತಿಯಿಂದ ಮಾತಾಡಿಸ್ಲಿಲ್ಲ ನಿನ್ನ, ಸಾರಿ ಎಂದ. ನನಗೆ ನೀವು ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದಿದ್ದು ನಿಮ್ಮ ಕೇರಿಂಗಿಂದ ಗೊತ್ತಾಗೋದು ಚಿಕ್ಕು. ನೀವು ನಾನವತ್ತು ಬಿದ್ದಾಗ ನೆಲ ಸರಿ ಮಾಡೋಕೆ ಹೇಳಿದ್ರಲ್ಲ, ನೀವು ತುಂಬ ಫೇವ್ರೇಟ್ ಆಗಿಬಿಟ್ರಿ ಎಂದಳು. ಎಲ್ಲ ನೆನಪಿದೆ ನಿನಗೆ, ಸಾರಿ ಒನ್ಸ್ ಅಗೇನ್ ಪಿಲ್ಲು ಎಂದ. I love you Chikku ಎಂದಳು. ಅದೇನೋ ಅವಳಿಗೆ ವಿರಾಜ್ ಅಂದರೆ ತುಂಬ ಪ್ರೀತಿ. ಲವ್ you cutie ಎಂದವನು ಅವಳ ಹಣೆಗೆ ಮುತ್ತಿಟ್ಟು ಅಪ್ಪಿದ. ಕ್ಯೂಟಿನ ವಿರಾಜ್ ಮನ್ಸಾರೆ ಒಪ್ಪಿದ್ದು ವರುಣ್, ವರ್ಷ ಮತ್ತೆಲ್ಲರಿಗೂ ತುಂಬ ಖುಷಿ ತಂದಿತ್ತು. ಹಾಗೆಯೇ ಅಲ್ಲೇ ಖಡ್ಗ ನೋಡ್ತಾ ಇದ್ದ ಚೋಟುನ ಹತ್ರ ಕರೆದು, ತಗೋ ಇದನ್ನ ನಿನ್ನ ಪುಟ್ಟ ತಮ್ಮನಿಗೆ ನೀನೇ ಹಾಕು ಎಂದ ವಿರಾಜ್. ಓಕೆ ಚಿಕ್ಕು ಎಂದು ಅವಳೇ ಅವಳ ಕೈಯಿಂದ ಪುಟಾಣಿ ಕೈಗೆ ಖಡ್ಗ ಹಾಕಿ ಕೈಗೆ ಮುತ್ತಿಟ್ಲು. ತಕ್ಷಣ ಚೋಟು ಸಾಹಸ ಸಿಂಹ ವಿಷ್ಣುವರ್ಧನ್ ರೀತಿ ಖಡ್ಗ ಸರಿ ಮಾಡಿಕೊಂಡು ಪೋಸ್ ಕೊಟ್ಟಿದ್ದ. ಹಾಗೆ ಓಯ್ ಕ್ಯೂಟಿ ಅಕ್ಕ ಬನ್ನಿ ಇಲ್ಲಿ ಎಂದು ಅವಳನ್ನ ಕರೆದು ಕೆನ್ನೆಗೆ ಮುತ್ತಿಟ್ಟಿದ್ದ. ಕ್ಯೂಟಿ ಕೂಡ ಕೆನ್ನೆಗೆ ಮುತ್ತಿಟ್ಟು ನಕ್ಕಳು. ಎಲ್ಲರ ಮನಸ್ಸಲ್ಲಿ ಈಗ ಕೇವಲ ಪ್ರೀತಿ, ಖುಷಿ, ಸಂಭ್ರಮವೇ ತುಂಬಿದೆ. ಆದರೆ ದೂರದಲ್ಲಿ ನಿಂತಿದ್ದ ಸಿರಿ ಮನಸ್ಸಲ್ಲಿ ಮಾತ್ರ ತನಗೆ ಗರ್ಭ ನಿಲ್ಲದ ವಿಚಾರ ಹೇಗೆ ವಿರಾಜ್ಗೆ ಹೇಳೋದು ಅನ್ನೋ ಚಿಂತೆಯೇ ತುಂಬಿದೆ. ಎಲ್ಲರ ಖುಷಿನ ನಶಿಸಲು ಇಡೀ ರೆಸಾರ್ಟ್ ಲೈಟ್ ಹಾರಿಸಿದ್ರು ಅದ್ಯಾರೋ. What's wrong with this? What's the nonsense? Power backup ಇಲ್ವಾ ಎಂದು ವಿರಾಜ್ ಕೋಪಗೊಂಡ. ಸಾರಿ ಸರ್ ಎಂದು ಓನರ್ ಚೆಕ್ ಮಾಡಿದ ಅರ್ಧ ಗಂಟೆಗೆ ಪವರ್ ಬಂತು. ಎಲ್ಲರೂ ಸುಧಾರಿಸಿಕೊಳ್ಳುವ ವೇಳೆಗೆ ಅಲ್ಲಿಗೆ ಬರುವ ಸಿರಿ, ವಿರಾಜ್ ಸರ್ ಊಟ ಎಲ್ಲ ತಯಾರಿದೆ, ಮತ್ತೆ ಚೋಟು ಎಲ್ಲಿ ಎಂದಳು. ಎಲ್ಲೇ ಇದ್ದ ಎಂದವನು ಸುತ್ತೆಲ್ಲ ನೋಡಿದ. ಚೋಟು ಕಾಣಿಸ್ತಿಲ್ಲ. ಚೋಟು ಚೋಟು ಎಂದು ಗಾಬರಿಯಿಂದ ಕೂಗಿದ. ಎಲ್ಲರೂ ತಮ್ಮ ಸುತ್ತಮುತ್ತ ನೋಡ್ಕೊಂಡ್ರು. ಚೋಟು ಕಾಣಿಸ್ಲೇ ಇಲ್ಲ. ಅಷ್ಟರಲ್ಲಿ ಓಡೋಡಿ ಬರುವ ವಿದ್ಯುತ್, ಬಾಬಾ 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 ಚೋಟು ಅಲ್ಲಿ, ಚೋಟು ಅಲ್ಲಿ ಎಂದ. ಎಲ್ಲರೂ ಗಾಬರಿಯಿಂದ ಅವನತ್ತ ನೋಡಿದ್ರು. ವಿದ್ಯುತ್ ಬಾಯಿಂದ ರಕ್ತ ಬರ್ತಿತ್ತು. ಯಾರೋ ಹೊಡೆದ ಹಾಗಿತ್ತು. ಮುಂದೆ ಹೇಳಿದ್ನಲ್ಲ ಒಬ್ಬರ ಎಂಟ್ರಿ ಇದೆ ಅಂತ, ವೆಯ್ಟ್ ಮಾಡಿ. ಕತೆ ಕೇಳ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ಯಾನ್ಸ್ ಆಗಿ ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾಳೆ ಕತೆ ಬರೋದು ಸ್ವಲ್ಪ ಡೌಟ್ ಇದೆ, ಸ್ವಲ್ಪ ವರ್ಕ್ ಇದೆ, ಹಾಗಾಗಿ. ಆದರೆ ಬಂದಿಲ್ಲ ಅಂದರೆ ಮತ್ತೆ ಸೋಮವಾರ ನಿಮ್ಮ ಛೋಟಾ ರಾವಣನೇ ಬರ್ತಾನೆ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.